ಪತ್ರಿಕಾಗೋಷ್ಠಿಯ ಕರೆದ ಉದ್ದೇಶ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ Karnataka ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭವಾಗಿದೆ. 21ನೇ ತಾರೀಕು ನಮ್ಮ ಹಾವೇರಿ ಜಿಲ್ಲೆಗೆ ಜನಾಕ್ರೋಶ ಯಾತ್ರೆ ಆಗಮಿಸಿದ್ದು, ಆ ಜನಾಕ್ರೋಶ ಯಾತ್ರೆ ಇಡೀ ಹಾವೇರಿ ಜಿಲ್ಲೆ ಒಳಗೆ ಯಶಸ್ವಿಯಾಗಬೇಕಂತಂದೇಳಿ ಜಿಲ್ಲೆಯ ಎಲ್ಲ ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರುಗಳು ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಂದೇಳಿ ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದು ಇಡೀ ಜಿಲ್ಲೆಯ ಕಾರ್ಯಕರ್ತರು, ಮುಖಂಡರು, ಎಲ್ಲ ಪದಾಧಿಕಾರಿಗಳು, ಪಕ್ಷದ ಬೂತ್ ಅಧ್ಯಕ್ಷರಿಂದ ಹಿಡಿದು ರಾಜ್ಯ ಪದಾಧಿಕಾರಿಯವರೆಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಇವತ್ತೇನು ರಾಜ್ಯ ಸರ್ಕಾರ ದಿನನಿತ್ಯದ ಬೆಲೆಯನ್ನು ಏರಿಸ್ತಾ ಇದೆ, ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಂದೇಳಿ ಈ ಜನಾಕ್ರೋಶ ಯಾತ್ರೆಯ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾತ್ರೆಯನ್ನು ಹಾವೇರಿಗೆ ಬಂದಾಗ ಕೂಡ ಭಾಳ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಂದೇಳಿ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವೆ. ಇದು ಪ್ರಾರಂಭ ಮಧ್ಯಾಹ್ನ 2 ಗಂಟೆಗೆ ಹಾವೇರಿಯ ಪುರುಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗಿರ್ತಕ್ಕಂಥ ಜನಾಕ್ರೋಶ ಯಾತ್ರೆ ನಮ್ಮ MG road ಮುಖಾಂತರ ಜ್ಯೋತಿ ಸರ್ಕಲ್, ಆಮೇಲೆ ನಮ್ಮ ಸಿದ್ದಪ್ಪ ಸರ್ಕಲ್ಗೆ ಬರುತ್ತೆ. ಸಿದ್ದಪ್ಪ ಸರ್ಕಲ್ನಿಂದ ಬಂದು ಮೈಲಾರ ಮಹಾದೇವಪ್ಪ ವೃತ್ತದ ಬಳಿ ನಾವು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ನಾವು ಇಡೀ ಜಿಲ್ಲೆಯಿಂದ 12,000ಕ್ಕೂ ಹೆಚ್ಚು ಜನವನ್ನು ಸೇರಿಸ್ತಕ್ಕಂಥ ಗುರಿಯನ್ನು ನಾವು ಹೊಂದಿದ್ದೇವೆ. 21ನೇ ತಾರೀಕು ನೀವು ಕೂಡ ನಮಗೆ ಸಹಕಾರವನ್ನು ಕೊಡಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದೇಳಿ ಜನಾಕ್ರೋಶ ಯಾತ್ರೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅಂತ BY ವಿಜೇಂದ್ರಣ್ಣ ಇರ್ತಾರೆ, ಪ್ರತಿಪಕ್ಷ ನಾಯಕ ಅಂತ R Ashok ಸಾಹೇಬರು ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರಾಜ್ಯದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇವರು ಯಾರು ನಮ್ಮ ಮುರುಗೇಶ್ ನಿರಾಣಿ ಅವರು ಬರ್ತಾರೆ, ಆಮೇಲೆ ನಮ್ಮ ರಾಮುಲು ಅವರು ಬರ್ತಾರೆ, ಇವರು ನಮ್ಮ ಸಂಸದರಾಗಿರ್ತಕ್ಕಂಥ ಬೊಮ್ಮಾಯಿ ಸಾಹೇಬರು ಕೂಡ ಅವತ್ತು ಬರಬೇಕು ಅಂತಂದು ಹೇಳಿದರೆ, ಅವ್ರ ಕಾಲು ಆಪ್ರೇಷನ್ ಆಗಿದೆ, ಅವರು ಕೂಡ ನಾನು ಆರಾಮಾದರೆ ಬರ್ತೇನೆ ಅಂತಂದು ಹೇಳಿದರೆ ಅವರು ಇರ್ತಾರೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು. ಆಮೇಲೆ ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಶಾಸಕರು, ಮಾಜಿ ಸಚಿವರು, ರಾಜ್ಯಾದ್ಯಂತ ನಮ್ಮ ಮಾಜಿ ಇರ್ತಕ್ಕಂಥ ಹಾಲಿ ಶಾಸಕರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ.